Shivamogga ದ ನಿದಿಗೆ ಬಳಿ ಕಾರೊಂದು ಅಪಘಾತಕ್ಕೀಡಾಗಿ ರಸ್ತೆ ಪಕ್ಕದಲ್ಲಿ ಹೊಲಕ್ಕೆ ಉರುಳಿ ಬಿದ್ದಿರುವ ಘಟನೆ ನಡೆದಿದೆ. ಕಾರು ಪೂರ್ತಿ ಜಖಂಗೊಂಡಿದ್ದು, ಕಾರಿನಲ್ಲಿ ಇಬ್ಬರು ಇದ್ರು ಎನ್ನುವಂತ ಮಾಹಿತಿ ಲಭ್ಯವಾಗಿದೆ. ಈ ಪೈಕಿ ಚಾಲಕನಿಗೆ ಪೆಟ್ಟಾಗಿದ್ದು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಡ್ರೈವರ್ ಕಂಟ್ರೋಲ್ಗೆ ಸಿಗದೆ ಕಾರು ನಾಲ್ಕು ಪಲ್ಟಿಯಾಗಿದೆ. ಬಳಿಕ ರಸ್ತೆ ಪಕ್ಕದ ಹೊಲಕ್ಕೆ ಉರುಳಿ ನಿಂತಿದೆ. ಕಾರಿನ ಮುಂಭಾಗ ಹಾಗೂ ಟಾಪ್ ಡ್ಯಾಮೇಜ್ ಆಗಿದ್ದು, ಘಟನೆಯಲ್ಲಿ ಕಾರಿನಲ್ಲಿದ್ದವರು ಗೋಂದಿ ಚಟ್ನಳ್ಳಿಯ ಭಾಗದವರು ಎಂದು ಹೇಳಲಾಗ್ತಾ ಇದೆ. ಈ ಬಗ್ಗೆ ಸಂಚಾರಿ ಪೊಲೀಸರು ಪರಿಶೀಲನೆ ನಡೆಸಿದ್ದಾರೆ. ಚಾಲಕನ ನಿಯಂತ್ರಣ ತಪ್ಪಿರುವಂತಹ ಕಾರು ನಿದಿಗೆ ಬಳಿ ಹೋಗುವಂತ ಸಂದರ್ಭದಲ್ಲಿ ಹೊಲಕ್ಕೆ ನುಗ್ಗಿರುವಂತಹ ಘಟನೆ ನಡೆದಿದೆ. ಅದು ಕೂಡ ಕಾರು ನಾಲ್ಕು ಪಲ್ಟಿಯಾಗಿ ಹೊಲಕ್ಕೆ ನುಗ್ಗಿರುವಂತದ್ದು. ಘಟನೆಯ ತೀವ್ರತೆ ಜಾಸ್ತಿನೇ ಇದೆ. ಕಾರ್ ಒಳಗಡೆ ಇಬ್ರು ಇದ್ರು. ಚಾಲಕನಿಗೆ ತುಂಬಾ ಗಾಯಗಳಾಗಿದೆ. ಆತರನ್ನ ಆಸ್ಪತ್ರೆಗೆ ಕೂಡ ಸೇರಿಸಲಾಗಿದೆ. ಇಲ್ಲಿ ಚಾಲಕನ ನಿಯಂತ್ರಣ ತಪ್ಪಿರುವಂತಹ ಕಾರು ಅಪಘಾತಕ್ಕೀಡಾಗಿರುವುದು. ಸಂಚಾರಿ ಪೊಲೀಸರು ಕೂಡ ಈ ಕುರಿತು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ.